ನಮಸ್ತೆ. ಇವತ್ತು ನಾವು ನಮ್ಮ ಮನೆಯಲ್ಲೇ ಸಿಗೋ ಅಳಲೆಕಾಯಿ ಬಗ್ಗೆ ತಿಳ್ಕೊಂಡು ಬರೋಣ. ಇದನ್ನು ಆಯುರ್ವೇದದಲ್ಲಿ ಔಷಧಿಗಳ ರಾಜ ಅಂತ ಕರೀತಾರೆ. ಇದಕ್ಕೊಂದು ಕತೆ ಕೂಡ ಇದೆ. ದೇವೇಂದ್ರ ಅಮೃತಪಾನ ಮಾಡಬೇಕಾದ್ರೆ ಭೂಮಿಗೆ ಮೂರು ಹನಿ ಬೀಳ್ತದೆ, ಅದೇ ತ್ರಿಫಲ ಅಂತಾರೆ. ಅಂದರೆ ಅಳಲೆಕಾಯಿ, ತಾರೆಕಾಯಿ, ನೆಲ್ಲಿಕಾಯಿನ ಸೇರಿ ತ್ರಿಫಲ ಅಂತಾರೆ. ಇದು ಕತೆ. ಇದನ್ನು ಸಂಸ್ಕೃತದಲ್ಲಿ haritaki ಅಂತ ಕರೀತಾರೆ, ಹಿಂದಿಯಲ್ಲೂ ಕೂಡ haritaki, ಕನ್ನಡದಲ್ಲಿ ನಾವು ಅಳಲೆಕಾಯಿ ಅಂತ ಹೇಳ್ತೀವಿ. ಇದರದ್ದು ಪ್ರಯೋಜನಗಳು ತುಂಬ ಇದೆ, ಲೈಕ್ ಹೇಳೋಕ್ಕಾಗಲ್ಲ ಈಗ ಅಷ್ಟೊಂದು ಅಷ್ಟೊಂದಿದೆ. ಲೈಕ್ ಕೆಮ್ಮು, ಕಫ ಇದ್ದರೆ, ಮೂಲವ್ಯಾಧಿ, ಕೀಲು ನೋವು, ದೇಹದ ಉಷ್ಣತೆ ಜಾಸ್ತಿ ಆದಾಗ, ಬಾಯಿಯಲ್ಲಿ ಹುಣ್ಣಾದಾಗ, ಹೃದಯ ಸಂಬಂಧಿ ಕಾಯಿಲೆಗಳು, ನರ ದೌರ್ಬಲ್ಯ, ರಕ್ತಹೀನತೆ, ಈ ಥರ ಪ್ರಾಬ್ಲಮ್ಗಳಿದ್ದಾಗೆಲ್ಲ, ಈವನ್ ಮಲಬದ್ಧತೆ ಇದ್ದಾಗಲೂ ಕೂಡ ಇದನ್ನು ಬಳಸ್ತಾರೆ. ಇವಾಗ ಇದನ್ನು ನಾವು ಕ್ವಿಕ್ಕಾಗಿ ಯಾವ್ಯಾವುದಕ್ಕೆ ಯಾವುದ್ರ ಜೊತೆ ಇದನ್ನು ಬಳಸಬೇಕು ನಾರ್ಮಲ್ಲಾಗಿ ಅಂತ ನೋಡ್ಕೊಂಡು ಬರೋಣ. ಸಣ್ಣ ಪುಟ್ಟ ಕಾಯಿಲೆಗಳಿಗೆಲ್ಲ ನಾವು ಮನೆಯಲ್ಲೇ ಹೇಗೆ ಮದ್ದು ಮಾಡಿಕೊಂಡು ಇದನ್ನು ಯೂಸ್ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನನ್ನ ವಿಡಿಯೋನ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದು ನೋಡೋಕ್ಕೆ ಅಳಲೆಕಾಯಿ ಈ ಥರ ಇರುತ್ತೆ. ಇದು ತ್ರಿಫಲದಲ್ಲಿ ಒಂದು ತಾರೆಕಾಯಿ, ಅಳಲೆಕಾಯಿ, ನೆಲ್ಲಿಕಾಯಿ. ಇವಾಗ ನಾನು ಹೇಳಕೊಟ್ಟಿರೋದು ಅಳಲೆಕಾಯಿ ಬಗ್ಗೆ. ಇದನ್ನು ನಾವು ನಮ್ಮ Skin care ಅಥವಾ ಹೇರ್ ಕೇರಲ್ಲಿ ಹೇಗೆ ಬಳಸೋದು ಅಂತ ಮೊದಲು ಹೇಳ್ತೀನಿ. ಇದನ್ನು ನಾವು ಒಂದು ಕಲ್ಲಲ್ಲಿ ಚೆನ್ನಾಗಿ ತೆಗೆಯೋಣ. ತೆಗೆದಾದ್ಮೇಲೆ ಇದ್ರದ್ದು ಏನು ಪೇಸ್ಟ್ ಬರುತ್ತಲ್ಲ, ಅದನ್ನು ಯಾರಾದರೂ ಕಣ್ಣು ಸುತ್ತ ಕಪ್ಪಾಗಿದ್ದವರು ಇದ್ದರೆ ಆ ಪೇಸ್ಟನ್ನು ಹಚ್ಕೊಳ್ತಾ ಬನ್ನಿ ರೆಗ್ಯುಲರಾಗಿ. ಸೊ ಆವಾಗ ನಿಮಗೆ ಕಣ್ಣು ಸುತ್ತ ಇರೋ ಕಪ್ಪು ಹೊರಟೋಗ್ತದೆ. ಪ್ಲಸ್ಸು ನಿಮಗೆ ಇದ್ರದ್ದು ಚೂರ್ಣ ಸಿಗುತ್ತೆ, ಅಂದರೆ ಪುಡಿ ಸಿಗುತ್ತೆ. ತುಂಬ ಜನ ಡ್ಯಾಂಡ್ರಫಿಂದ ಬಳಲ್ತಾ ಇರ್ತಾರೆ. ಅಂಥವ್ರು ಏನು ಮಾಡ್ಬೋದು ಅಂದರೆ ಅಳಲೆಕಾಯಿದು ಪುಡಿನ ಮೊಸರಲ್ಲಿ ಹಾಕ್ಕೊಂಡು ಹೇರ್ ಪ್ಯಾಕ್ ಮಾಡ್ಕೊಳ್ಳೋದ್ರಿಂದ ಸೊ ಡ್ಯಾಂಡ್ರಫ್ ಪ್ರಾಬ್ಲಮ್ ಎಲ್ಲ ಹೋಗ್ತದೆ. ಪ್ಲಸ್ಸು ಇದನ್ನು ಹೇರ್ ಆಯಿಲ್ ಮಾಡಬೇಕಾದ್ರೆ ಕೂಡ ಯೂಸ್ ಮಾಡ್ತಾರೆ. ನೀವು ಹೇರ್ ಆಯಿಲ್ಗೆ ಅಥವಾ ಕೊಬ್ಬರಿ ಎಣ್ಣೆಗೆ ಇದನ್ನು ಹಾಕಿ ಚೆನ್ನಾಗಿ ಬಿಸಿ ಮಾಡಿ, ಸಣ್ಣ ಫ್ಲೇಮಲ್ಲಿ ಬಿಸಿ ಮಾಡಿ ಇದನ್ನು ನೀವು ಕೂದಲಿಗೆ ಅಪ್ಲೈ ಮಾಡೋಕೆ ಬರೋದ್ರಿಂದ ಡ್ಯಾಂಡ್ರಫ್ ಕಡಿಮೆ ಆಗಿ ಕೂದಲು ಚೆನ್ನಾಗಿ ಸೊಂಪಾಗಿ ಬೆಳೀತದೆ. ಅದು ಅಲ್ಲದೆ ನಾವು ಇಂಟೇಕ್ ಹೇಗೆ ತಗೊಳ್ಳೋದು ಅಂತ ನಾನಿಲ್ಲಿ ಇವಾಗ ನಿಮಗೆ ಕ್ವಿಕ್ಕಾಗಿ ಹೇಳ್ತೀನಿ. ಸಪೋಸ್ ನಿಮಗೆ ಕೆಮ್ಮು, ಕಫ ಈ ಥರ ಪ್ರಾಬ್ಲಮ್ ಇದ್ದಾಗ ನೀವು ಅಳಲೆಕಾಯಿನ ಒಣಶುಂಠಿ ಜೊತೆ ಪ್ಲಸ್ ಜೇನುತುಪ್ಪದ ಜೊತೆ, ಅಳಲೆಕಾಯಿ ಪುಡಿ, ಒಣಶುಂಠಿ ಪುಡಿ ಜೇನುತುಪ್ಪ ಜೊತೆ ಮಿಕ್ಸ್ ಮಾಡಿಕೊಂಡು ನೀವು ತಗೊಳ್ಳೋದ್ರಿಂದ ನಿಮಗೆ ಕೆಮ್ಮು, ಕಫ ಈ ಥರದ ಪ್ರಾಬ್ಲಮ್ ಎಲ್ಲ ಹೋಗುತ್ತೆ. ಇನ್ನು ತುಂಬ ಚಳಿಗಾಲದಲ್ಲಿ ಏನಾದರೂ ನಿಮಗೆ ಕಫ ಆ ಥರ ಏನಾದರೂ ಪ್ರಾಬ್ಲಮ್ ಬಂದಾಗ ಇದನ್ನು ಹಿಪ್ಪಳಿ ಜೊತೆ ತಗೊಳ್ಳಿ. ಸೊ ಆವಾಗ ಇದು ಕಫ ರಿಲೇಟೆಡ್ ಪ್ರಾಬ್ಲಮ್ ಎಲ್ಲ ಕಡಿಮೆ ಆಗ್ತದೆ. ಪ್ಲಸ್ ಕೀಲು ನೋವಿದ್ದರೆ ನೀವು ಇದನ್ನು ಈ ಪುಡಿನ ಹರಳೆಣ್ಣೆ ಜೊತೆ ಬೆರೆಸಿ ಬೆಳಿಗ್ಗೆ ಇದನ್ನು ಒಂದು ವಾರ ಸೇವಿಸೋದ್ರಿಂದ ನಿಮಗೆ ಕೀಲು ನೋವು ಅಂದರೆ ಈ ಜಾಯಿಂಟ್ ಪೇನ್ ಎಲ್ಲ ಇರುತ್ತಲ್ಲ, ಸೊ ಅದು ಹೋಗ್ತದೆ. ಮತ್ತು ಮೂಲವ್ಯಾಧಿ ಇದ್ದವರು ಇದನ್ನು ನೀವು ಬೆಲ್ಲದ ಜೊತೆ ತಗೊಳ್ಬೋದು. ಮತ್ತು ಬಾಯಿಯಲ್ಲಿ ತುಂಬ ಸ್ಮೆಲ್ಲು, ಬಾಯಿ ಹುಣ್ಣು ಈ ಥರ ಪ್ರಾಬ್ಲಮಿಂದ ಯಾರಾದರೂ ಬಳಲ್ತಾ ಇದ್ದರೆ ಅಂಥವರು ಅಳಲೆಕಾಯಿನ ಪುಡಿನ ನೀರಲ್ಲಿ ಹಾಕಿ ಬೆರೆಸ್ಬಿಟ್ಟು ಅದನ್ನು ಬಾಯಲ್ಲಿ ಹಾಕಿ ಮುಕ್ಕಳಿಸಿ ಉಗಿಯೋದ್ರಿಂದ ನಿಮಗೆ ಬಾಯಲ್ಲಿ ಆಗಿರೋ ಹುಣ್ಣು ಕಡಿಮೆ ಆಗುತ್ತೆ. ಮತ್ತು ಬಾಯಿಂದ ಬರೋ ಸ್ಮೆಲ್ ಇರುತ್ತಲ್ಲ, ಸೊ ಅದು ಕಡಿಮೆ ಆಗುತ್ತೆ. ಮತ್ತು ಬಿಳಿ ಮುಟ್ಟಿನ ಸಮಸ್ಯೆ ಇದ್ದವರು ಕೂಡ ಅಳಲೆಕಾಯಿನ ಸೇವಿಸ್ಬೋದು. ಪ್ಲಸ್ ಅಳಲೆಕಾಯಿನ ಸೇವಿಸ್ತಾ ಬಂದಾಗ ಏಕಾಗ್ರತೆ ಜಾಸ್ತಿ ಆಗ್ತದೆ. ಇದನ್ನು ಪ್ರತಿಯೊಬ್ಬರು ಸೇವಿಸ್ತಾ ಬರ್ಬೋದು. ನಾರ್ಮಲ್ಲಾಗಿ ಇದನ್ನು ಗರ್ಭಿಣಿಯರು ಸೇವಿಸಬಾರ್ದು ಅಂತ ಹೇಳ್ತಾರೆ. ಸೊ ಅವರನ್ನ ಬಿಟ್ಟು ಬೇರೆಯವರು ಇದನ್ನು ಸೇವಿಸ್ ಸೇವಿಸ್ಬೋದು. ಅದೇ ಒಂದೊಂದು ಕಾಲಕ್ಕೆ ಒಂದೊಂದು ಇಂಗ್ರೀಡಿಯೆಂಟ್ ಜೊತೆ ನೀವು ಇದನ್ನು ಸೇವಿಸಬೇಕಾಗುತ್ತೆ. ತುಂಬ ಮಳೆಗಾಲ ಅಂದಾಗ ಸೈಂಧವ ಲವಣದ ಜೊತೆ ಇದನ್ನು ನೀವು ಸೇವಿಸ್ಬೋದು. ಬೇಸಿಗೆ ಕಾಲದಲ್ಲಿ ನೀವು ಇದನ್ನು ಯಾವುದ್ರ ಜೊತೆ, ಶುಂಠಿ ಜೊತೆ, ಜೇನುತುಪ್ಪದ ಜೊತೆ ಸೇವಿಸ್ಬೋದು. ಚಳಿಗಾಲದಲ್ಲಿ ಶುಂಠಿ ಜೇನುತುಪ್ಪ, ಶುಂಠಿ ಜೊತೆ ಸೇವಿಸ್ಬೋದು. ಈ ಥರ ಕಾಲಕ್ಕೆ ತಕ್ಕಂತೆ ಇದನ್ನು ನೀವು ತಗೊಳ್ತಾ ಬರಬೇಕಾಗುತ್ತೆ. ಮತ್ತು ಎಲ್ಲರಿಗೂ ಒಂದೇ ಪ್ರಮಾಣದಲ್ಲಿ ಇದನ್ನು ಸೇವಿಸಬಾರ್ದು. ಮತ್ತು ಅತಿಯಾಗಿಯೂ ಕೂಡ ಇದನ್ನು ಸೇವಿಸಬಾರ್ದು. ಮತ್ತು ಚರ್ಮ ರೋಗದಲ್ಲಿರುತ್ತೆ, ಏನಾದ್ರು ಗಾಯ ಆಗಿರುತ್ತೆ, ರಕ್ತಸ್ರಾವ ಆಗಿರುತ್ತೆ, ಅಂಥ ಟೈಮಲ್ಲೂ ಈ ಥರ ಪೇಸ್ಟ್ಗಳೆಲ್ಲ ನೀವು ಮಾಡಿಕೊಂಡಿದ್ದರೆ ಅದನ್ನು ಹಚ್ಚುತ್ತಾ ಬಂದಾಗ ಸೊ ನಿಮಗೆ ಆ ಥರ ಚರ್ಮದ ಮೇಲಾಗಿರೋ ಗಾಯಗಳೆಲ್ಲ ವಾಸಿ ಆಗ್ತಾ ಬರುತ್ತೆ. ಇದ್ರದ್ದು ಬೆನಿಫಿಟ್ಸು ತುಂಬ ಇದೆ. ಆಲ್ಮೋಸ್ಟ್ ಅಲ್ಲಿ ತುಂಬ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಾಯಿಗಳಿಗೂ ಕಾಯಿಲೆಗಳಿಗೂ ಇದು ಔಷಧಿ. ಆದರೆ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಒಂದು ಇಂಗ್ರೀಡಿಯೆಂಟ್ ಜೊತೆ ತಗೊಂಡಾಗ ಇದು ಎಫೆಕ್ಟಿವ್ ಆಗಿ ನಿಮಗೆ ಯೂಸ್ ಆಗ್ತದೆ. ಸೊ ನನ್ನ ಚಾನಲ್ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ರಿಲೇಟೆಡ್ ಆಗಿರೋ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಾ ಬರ್ತೀನಿ. ನಿಮಗೆ ಈ ಇನ್ಫಾರ್ಮೇಷನ್ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಮರೆಯದೆ ಬೆಲ್ ಐಕನ್ನ ಟ್ಯಾಪ್ ಮಾಡಿ. Thank you.